Bidar ಬಿಜೆಪಿಯಲ್ಲಿ ಮರಾಠಿಗರು ಬಂಡಾಯ ಎದ್ದಿದ್ದಾರೆ. ಖೂಬಾಗೆ ಟಿಕೆಟ್ ನೀಡಿದ್ದಕ್ಕೆ ಮರಾಠಿಗರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪಕ್ಷೇತರವಾಗಿ ಅಖಾಡಕ್ಕೆ ಧುಮುಕೋದಕ್ಕೆ ತಯಾರಿಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ದಿನಕರ್ ಮೋರೆ, ಪದ್ಮಾಕರ್ ಪಾಟೀಲ್ ಸೇರಿದಂತೆ ಈಗ ಹಲವರು ರೆಬಲ್ ಆಗಿದ್ದಾರೆ ಖೂಬಾಗೆ ಮತ್ತೆ ಟಿಕೆಟ್ ಅನ್ನ ಕೊಟ್ಟಿರೋದ್ರಿಂದ. ಬೀದರ್ನಲ್ಲಿ ಒಂದೂವರೆ ಲಕ್ಷಕ್ಕೂ ಅಧಿಕ ಮರಾಠ ಮತಗಳಿವೆ. ಖೂಬಾಗೆ ಮರಾಠ ಮತಗಳೀಗ ವಿಭಜನೆ ಆಗುವಂತ ಭಯ ಇದೆ. ಈ ಭಿನ್ನಮತವನ್ನ ಬಿಜೆಪಿ ನಾಯಕರು ಯಾವ ರೀತಿ ಶಮನ ಮಾಡ್ತಾರೆ ಅನ್ನೋದು ಈಗಿರುವಂತಹ ಕುತೂಹಲ. ಯಾಕಂದ್ರೆ ಈಗ ಪಕ್ಷೇತರವಾಗಿ ಕಣಕ್ಕಿಳಿಯೋದಕ್ಕೆ ಮರಾಠ ಸಮುದಾಯದ ನಾಯಕರೇ ಚರ್ಚೆಯಲ್ಲಿ ಇದ್ದಾರೆ. ಯಾರನ್ನ ಅಭ್ಯರ್ಥಿಯನ್ನಾಗಿ ಮಾಡಬೇಕು ಅಂತಾನೂ ಕೂಡ ಚರ್ಚೆಗಳು ನಡೀತಾ ಇದೆ. ಇದು ಫೈನಲ್ ಆಗೋ ಮುಂಚೆನೆ ಬಿಜೆಪಿ ನಾಯಕರು ಅಲರ್ಟ್ ಆಗ್ತಾರಾ ನೋಡ್ಬೇಕು. ಇನ್ನೊಂದ್ ಕಡೆ ಖೂಬಾಗೆ ಈಗ ಮರಾಠ ಮತಗಳು ವಿಭಜನೆ ಆಗುವಂತ ಆತಂಕ ಇದೆ.
ರೇಸ್ನಲ್ಲಿ ಇದ್ದೀವಿ, ನಿಮ್ಮಲ್ಲಿ ಶಕ್ತಿ ಇದ್ರೆ ತೋರಿಸ್ರಿ, ನಿಮಗೆ ಬೆಲೆ ಸಿಗತ್ತೆ ಅಂತ ಈ ಪಾಠ ಕಲ್ತು ನನ್ನ ಎಲ್ಲ ಸಹಕಾರಿ ಜೊತೆಗೆ ಚರ್ಚೆ ಮಾಡಿ ಎಲ್ಲ ತಾಲೂಕಾ ತಾಲೂಕಾ ಆಳಂದು ಔರಾದು ಆಮೇಲೆ ಎಲ್ಲ ಪ್ರತಿಯೊಂದು ಪಾರ್ಲಿಮೆಂಟ್ನಲ್ಲಿ ಯಾವ ಯಾವ ತಾಲೂಕಾವ ಎಲ್ಲ ಕಡೆ ಹೋಗಿ ಎಲ್ಲ ಸಮುದಾಯ ನಮ್ಮ ಕಲ್ತು ವಿಚ ವಿವೇಚನೆ ಮಾಡಿದ ಮೇಲೆ ಈ ನಿರ್ಣಯಕ್ಕೆ ಬಂದಿದ್ದೀವಿ. ಆಮೇಲೆ ಪ್ರಕಾಶ್ ಪಾಟೀಲ್, ನಾನು ಮತ್ತು ಪದ್ಮಾಕರ್ ಪಾಟೀಲ್ರು, ಗಣೇಶ್ ವಕೀಲರು ಇವೆಲ್ಲರೂ.
ನಾಮಪತ್ರ ಫೋರ್ ಮೆಂಬರ್ಸ್ ಆಗ್ತಾರೆ. ಅದರಲ್ಲಿ ಶ್ರೀ ಪರಮೇಶ್ವರ್ ಕಿಶನ್ ರಾವ್ ಪಾಟೀಲ್, ಮಾಜಿ ತಾಲೂಕಾ ಪಂಚಾಯತ್ ಸದಸ್ಯರು, ಮಾಜಿ ಹಳಕಟ್ ಶುಗರ್ ಫ್ಯಾಕ್ಟ್ರಿ ಡೈರೆಕ್ಟ್ ನಿರ್ದೇಶಕರಿದ್ದರು ಅವರು. ಇದು ಹುಮ್ನಾಬಾದ್ ತಾಲೂಕದಿಂದ. ಔರಾದದಿಂದ ರಾಮರಾವ್ ರಾವಣ್ಗಾವೆ ಅಂತ ಇದ್ದಾರೆ. ಆಳಂದಿಲ್ಲ ನರೇಶ್ ಭೋಸ್ಲೆ ಅಂತ ಅವ್ರು ಹಾಕ್ತಾರೆ. ಇವ್ರು ಮೂರು ಜನ ಅವ್ರ ಜೊತೆಯಲ್ಲಿ ಹಾಕ್ತಾರೆ. ಮತ್ತು ಡಾಕ್ಟರ್ ದಿನಕರ ಮೋರೆ ಅಂತೂ ನಮ್ಮ ಯುನಾನಿಮಸ್ ಆಗಿ ಸೆಲೆಕ್ಟೆಡ್ ಕ್ಯಾಂಡಿಡೇಟ್ ಇದ್ದಾರೆ. ನಾಮಪತ್ರ.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ದುರ್ಗಪ್ಪ. ದುರ್ಗಪ್ಪ, ಈಗ ಖೂಬಾಗೆ ಮರಾಠ ಮತಗಳ ವಿಭಜನೆ ಭಯ ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ಬಂಡಾಯ ಇದ್ದು ಯಾರ್ಯಾರು ಕ್ಯಾಂಡಿಡೇಟ್ಸ್ ಅನ್ನ ಪಕ್ಷೇತರವಾಗಿ ನಿಲ್ಲಿಸಬೇಕು ಅಂತಾನೂ ಕೂಡ ಅವ್ರು ಡಿಸೈಡ್ ಮಾಡ್ದಂಗೆ ಕಾಣಿಸುತ್ತೆ. ಈಗ ಬಿಜೆಪಿ ನಾಯಕರು ಅಲರ್ಟ್ ಆಗಿದ್ದಾರಾ ಆ ಭಾಗದಲ್ಲಿ?
ಎಸ್ ಶರ್ಮಿತಾ, ಈಗಾಗಲೇ ಏನು ಬೀದರ್ ಕ್ಷೇತ್ರದಲ್ಲಿ ಮರಾಠ ಮತಗಳನ್ನ ನಂಬಿಕೊಂಡಿರ್ತಕ್ಕಂಥ ಬಿಜೆಪಿಗೆ ಬಿಗ್ ಶಾಕ್ ಅಂತಾನೆ ಹೇಳ್ತಾ ಹೇಳ್ಬೋದು. ಯಾಕಂದ್ರೆ ಈಗ ಮರಾಠ ಸಮುದಾಯ ಬಿಜೆಪಿ ವಿರುದ್ಧನೇ ಬಂಡಾಯ ಎದ್ದಿರ್ತಕ್ಕಂಥದ್ದು. ಪಕ್ಷೇತರ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಲು ಮರಾಠ ಸಮುದಾಯ ಈಗಾಗಲೇ ಭರ್ಜರಿ ಸಿದ್ಧತೆಯನ್ನ ನಡೆಸಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ನಿನ್ನೆ ಅಷ್ಟೇ ಏನು ಸುದ್ದಿಗೋಷ್ಠಿ ನಡೆಸಿ ಮರಾಠ ಸಮುದಾಯದ ಮುಖಂಡರು ಪಕ್ಷೇತರ ಅಭ್ಯರ್ಥಿಯನ್ನ ಕಣಕ್ಕಿಳಿಸುವ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೂಡ ನೀಡಿದ್ದಾರೆ ಅಂತಾನೆ ಹೇಳ್ಬೋದು. ಏನು ಬೀದರ್ ಲೋಕಸಭಾ ಕ್ಷೇತ್ರದ ಬಿಜೆಪಿ ಟಿಕೆಟ್ಗೆ ಮರಾಠ ಸಮುದಾಯ ಬೇಡಿಕೆಯನ್ನ ಇಟ್ಟಿತ್ತು. ಆದ್ರೆ ಕೊನೆ ಗಳಿಗೆಯಲ್ಲಿ ಮರಾಠ ಸಮುದಾಯ ಮೂರನೇ ಬಾರಿಗೆ ಕೂಡ ಭಗವಂತ ಖೂಬಾ ಅವರನ್ನ ಕಣಕ್ಕೆ ಇಳಿಸಿರ್ತಕ್ಕಂಥದ್ದು. ಮರಾಠ ಸಮುದಾಯ ಈ ಹಿನ್ನೆಲೆಯಲ್ಲಿ ಮರಾಠ ಸಮುದಾಯಕ್ಕೆ ಟಿಕೆಟ್ ಸಿಗದ ಹಿನ್ನೆಲೆಯಲ್ಲಿ ಬಂಡಾಯ ಎದ್ದಿರ್ತಕ್ಕಂಥ ಮರಾಠ ಸಮುದಾಯ ಈಗ ಪಕ್ಷೇತರ ಅಭ್ಯರ್ಥಿಯನ್ನ ಕಣಕ್ಕಿಳಿಸುವಂತ ತಯಾರಿಯನ್ನ ಕೂಡ ನಡೆಸಿದೆ ಅಂತಾನೆ ಹೇಳ್ಬೋದು. ಏನು ಏಪ್ರಿಲ್ ಹತ್ತು ಈಗಾಗಲೇ ಸಾಂಕೇತಿಕವಾಗಿ ಬಿಜೆಪಿ ಅಭ್ಯರ್ಥಿಯಾಗಿರುವಂತಹ ಭಗವಂತ ಖೂಬಾ ಅವರು ಸಾಂಕೇತಿಕ ನಾಮಪತ್ರವನ್ನು ಕೂಡ ಸಲ್ಲಿಸಿದ್ದಾರೆ. ಆದ್ರೆ ಏಪ್ರಿಲ್ ಹತ್ತೊಂಬತ್ತರಂದು ಪಕ್ಷೇತರ ಅಭ್ಯರ್ಥಿಗಳಾಗಿ ಒಂದು ಮರಾಠ ಸಮುದಾಯದಿಂದ ನಾಲ್ವರು ಅಭ್ಯರ್ಥಿಗಳು ಒಂದು ನಾಮಪತ್ರವನ್ನ ಸಲ್ಲಿಕೆ ಮಾಡುತ್ತಿದ್ದಾರೆ. ಏಪ್ರಿಲ್ ಇಪ್ಪತ್ತೆರಡರಂದು ನಾಮಪತ್ರ ಹಿಂಪಡೆಯುವ ಕಾರಣಕ್ಕಾಗಿ ಅಲ್ಲಿ ಏನು ಮೂರು ಜನ ನಾಮಪತ್ರವನ್ನ ಹಿಂಪಡೆದು ಪಕ್ಷೇತರ ಅಭ್ಯರ್ಥಿಗೆ ಏನು ದಿನಕರ್ ಮೋರೆ ಅನ್ನೋರು ಏನಿದ್ದಾರೆ ಆ ಸ್ವತಂತ್ರ ಅಭ್ಯರ್ಥಿಯನ್ನಾಗಿ ಕಣಕ್ಕೆ ಉಳಿಯಲಿದ್ದಾರೆ. ಏನು ಬಿಜೆಪಿ ಅಭ್ಯರ್ಥಿಯಾಗಿರ್ತಕ್ಕ ಅಭ್ಯರ್ಥಿಯಾಗಿರ್ತಕ್ಕಂಥ ಭಗವಂತ ಖೂಬಾ ಅವರಿಗೆ ಈ ಒಂದು ಮರಾಠ ಸಮುದಾಯದ ಬಂಡಾಯ ಬಿಸಿತುಪ್ಪವಾಗಿ ಪರಿಣಮಿಸಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎರಡು ಲಕ್ಷಕ್ಕೂ ಅಧಿಕ ಮತಗಳು ಈ ಲೋಕಸಭಾ ಕ್ಷೇತ್ರದಲ್ಲಿ ಇರೋದ್ರಿಂದ ಆ ಬಂಡಾಯ ಮರಾಠ ಸಮುದಾಯದ ಅಭ್ಯರ್ಥಿಗಳು ಕಣಕ್ಕೆ ಇಳಿದು ಇಳಿದಿರುವುದರಿಂದ ಈ ಒಂದು ಮರಾಠ ಸಮುದಾಯದ ಆ ಮತಗಳ ವಿಭಜನೆ ಆಗುವ ಸಾಧ್ಯತೆ ಕೂಡ ಇದೆ. ಇದು ಒಂದ್ ರೀತಿ ಭಗವಂತ ಖೂಬಾ ಅವರಿಗೆ ಹೊಡೆತ ಬೀಳುವಂತ ಸಾಧ್ಯತೆ ಕೂಡ ಇದೆ. ಮತ್ತೆ ಕಾಂಗ್ರೆಸ್ಗೆ ಇದು ಪ್ಲಸ್ ಆಗುವಂತ ಮುನ್ಸೂಚನೆ ಕೂಡ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮರಾಠ ಸಮುದಾಯ ಹಿಂದುತ್ವದ ಒಂದು ಬೇಸ್ ಮೇಲೆ ಮತವನ್ನ ನೀಡ್ತಕ್ಕಂಥದ್ದು.
Okay okay fine, thank you Durgappa ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.